ನೋಡು ಬತ್ತ ಸುಮ್ಮನೆ ನಂದ ತಲೆ ಕೆಡಿಸ್ಬೇಡ. ಬನ್ನಿ ಅಂದ್ರೆ ನೋಡ್ ಮತ್ತೆ ಏನು ಮಾಡ್ತಾನಂತಿ ನನಗ ಗೊತ್ತಿಲ್ಲ. ಬೀಡಾಕಿನ ನನ್ನ ಹೆಂಡ್ತಿನ ಬಿಟ್ರ ಸರಿ. ಈಗ ಯಾಕ ಭಾಳ ಮಾಡತ್ತಿದ್ದಿ? ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಸುಮ್ಮನೆ ಇದ್ದಂಗ ಜಾಸ್ತಿ ಮಾಡಾಕತ್ತಿದ್ಯಲ್ಲ ನೀನು. ಬಿಡು ನನ್ನ ಹೆಂಡ್ತಿನ ಬಿಡು. ಆಕೆ ಕೂದ್ಲ ಜಗ್ಗಾಕ ಎಷ್ಟು ಧೈರ್ಯ ಐತ್ಲಿ ನಿನಗ? ಹಾ, ಆಕೆ ಏನು ಅನಬಾರ್ದಂದ್ಲಂತ ಕ್ಯಾಸ ಕೂದ್ಲ ಜಗ್ತಿದ್ದೀಕಿನು. ಹಾ, ಏ ಮುಳ ಬಿಡ್ತೀಯೋ ಏನು? ಬರ್ರಿ ನಾನ.
ಬಾರೋ, ಅವಾಗಿಂದ ಬರ್ತಾನ ಬರ್ತಾನ ಅಂತ ಕೆಲಸ ನಾಟಕ ಮಾಡಕತ್ತಿದ್ಯಲ್ಲ, ಬಾರೋ. ಹೆಂಗ್ ಬರ್ತಿದ್ದಿ ನಾನು ನೋಡ್ತಾನು. ಕಿತ್ಕೊಂಡಾರ ಬಾ, ಹರ್ಕೊಂಡಾರ ಬಾ, ಹೆಂಗಾರ ಬರ್ತಿ ಬಾ ನೋಡ್ತಾನ ನಾನು. ಏ ರಾಜಿ, ನಿಂಗೇನು ತೆರಿಗಿಲಿ ಕಟ್ಟದನ ಬಿಡ್ತೀವಲ್ಲ ಆಕಿನ? ಬಿಟ್ಟಿ ಸರಿ ಇಲ್ಲ ಅಂದ್ರೆ ನೋಡಿ ನಾನು ಒಂದೆರಡು ತೆಗೆದು ಬಂದು ಕಪಾಳಿಗೆ ಒಂದು ಪಟ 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 ಹೊಡಿತಾನ ಮಾತ ನನ್ನ ನಿನ್ನ ನಿನ್ನ ಏನಾಗೈತೆ ನನಗೆ ದಾಡಿ ಮುಳ ಬಿಡಕಿನ. ಹೌದವ, ಏನು ಮಾಡಕತ್ತಿ ನೀನು ರಾಜಿ? ಬಿಡು, ಹಂಗೆಲ್ಲ ಮಾಡಬಾರ್ದು ಬಿಡು ಪಾಪ. ಅಕ್ಕಿ ನನ್ ಬಾದಂದಾಳ ಅಂತ ಕೆಲಸ ಹಂಗೆಲ್ಲ ಮಾಡಕತ್ತಿದ್ದಿ ನೀನು, ಬಿಡು. ನಾನು ಬಿಡಂಗಿಲ್ಲ ಕಮಲವಕ್ಕ. ಹಾ, ಏನು ಅನ್ಬಾರ್ದು ಅಂದಾಳ ಆಕಿ? ಅನ್ನೋದಿಲ್ಲ ಅಂದಾಳು, ಇನ್ನೇನು ಅನ್ಬಾರ್ದಾಗಿತ್ತ? ಎಲ್ಲ ಅಂದ್ಮೇಲೆ ಇನ್ನೇನು ಮತ್ತೆ ಅನ್ಬಾರ್ದಾಗಿತ್ತು, ಇನ್ನೂ ಏನು ಅನ್ಬೇಕಾಗಿತ್ತ ನಂಗಾರ ಆಕಿ? ನೀನು ಏನು ಆಕಿ ಪರವಾಗಿ ಮಾತಾಡತ್ತಿಲ್ಲ? ಇಷ್ಟಿನ ರಾಜಿ ರಾಜಿ ಅಂತಿದ್ದಿ, ಈಗ ಯಾಕ ಈಗ ಗೀತಾ ಗೀತಾ ಅನ್ನಕತ್ತಿದ್ದಿ? ಓಹೋ ಹೋ ಹೋ, ಅಂತ ಏನ್ರ ಮಾಟ ಮೀಟ ಮಾಡ್ಸಾಳೇನಕಿ? ಮಾಟ ಮಾತ್ರ ಮಾಡ್ಸಿರ್ಬೇಕು, ಅದಕ್ಕಾಗಿ ಆಕೆ ಅನ್ನಕತ್ತಿದ್ದಿ ಬರೀ ಈಗ. ಇಲ್ಲ ಅಂದ್ರೆ ಮೊದಲು ನಾನು ಬಿಟ್ಟು ಸರಿತಿರ್ಕಿಲ್ಲ, ಬರೀ ನಾನು ಅಂತಿದ್ದಿ. ಈಗೇನಾತ್ ನಿನಗ? ಹಾ, ಏನ ಕಮಲವಕ್ಕ ನೀನು ಮೊದಲು ಯವ್ವ ರಾಜಿ ನೀನು ನೋಡುವ ಎಲ್ಲ ನನ್ನ ತಂಗಿದ್ದಂಗೆ ನೀ ನನ್ನ ತಂಗಿದ್ದಂಗೆ ನೀನು ಅಂತ ಅಂತಿದ್ದಿ. ಈಗ ನೋಡಿದ್ರೆ ಈಕಿಗೆ ಪರವಾಗಿ ಮಾತಾಡ್ತೀಯ ನೀನು? ಹಾ, ಆಕೇನೋ ಮಾಂತರ ಹಂಗಾರೆ ನಮ್ಮ ಮಾಟ ಮಾತ್ರ ಮಾಡ್ಸ್ಯಾಳ ಬಿಡು, ಅದಕ್ಕೆ ಹಂಗೆ ಮಾಡಾಕತ್ತಿದ್ದಿ ನೀನು. ಏಯ್, ನಾನು ಯಾಕಲೆ ಮಾಡಿಸ್ಲಿ? ನನಗೇನು ಅಂತ ಬುದ್ಧಿ ಇಲ್ಲ, ನಿನಗಿರ್ಬೇಕಂತ ಬುದ್ಧಿ, ಅದಕ್ಕೆ ನನಗೆ ಹೇಳಾಕತ್ತಿದ್ದೀನಿ ನೀನು. ಕೂದಾ ಬಿಟ್ರೆ ಸರಿ, ಇವಾಗ ನೋಡಿಲ್ಲ ಅಂದ್ರೆ ಮತ್ತೆ ನಾನು ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ. ಮತ್ತೆ ಕೈ ತಿರುವಿ ಎರಡು ಹೋಗಿತ್ತಾನ ಮತ್ತೆ ನಿಂದ ಬಿಡ್ತಿ ಇಲ್ಲ ಲೇಕೆ? ಹಾ, ಎಷ್ಟಿದ್ದಿತ್ತು ನಿಂದು ಚರಿಬಿ? ಯಾಕೆ ರೀತಿ ನೀವು ನನ್ನ ಬೈಯಾಕತ್ರಿ? ಆಕಿನ ಬೈದ್ಬಿಟ್ಟೆ ನನ್ನ ಬೈಯಾಕ ಬಂದ್ರಲ್ಲ ನೀವು. ಹಾ, ಹಾಳಾದಕಿನ ನನ್ನ ಕೂದ್ಲನ ಜಗ್ತಿದಿ, ಈಗ ನಾನು ಜಗತ್ತಾನ, ಈಗ ಹೆಂಗಾಕತಿ ನೋಡಿ ನಿನಗ. ಅಯ್ಯೋ ಯವ್ವ ಕೂದ್ಲ ನೋಡ್ರಿ ಐತಿ, ನೀವು ನಾನು ಬಿಡ್ಸಾಕ ಬಂದ್ರೆ ಈಗ ಆಕಿ ಕೂದ್ಲ ಜಗ್ಗಾಕತ್ತಾಳ. ಹಾ, ಈ ಏನು ಮಾಡ್ಬೇಕಂತ ಅನ್ಕೊಂಡ್ಬಿಟ್ರಿ ನೀವು? ನೀವು ನಮ್ಮ ಐತಿಯೋ ಏನು ಆಕಿ ಐತಿಯೋ? ಹಾ, ಹಿಂಗೆ ಯಾಕೆ ಮಾಡಿರಿ ನೀವು? ಹಾ, ಹೇಳ್ರಿ ನನಗೊಂದೀಟ. ಅಯ್ಯೋ ಶಿವನ, ಏನು ನಡೆಯಕೈತೆ ಯವ್ವ ಇಲ್ಲಿ? ಈಗ ಈಗ ಕುಸ್ತಿ ಹಿಡಿಯಕತ್ತಾರಲ್ಲ ಈ ಇವ್ರೇನು ಕುಸ್ತಿ ಹಿಡಿಯಕತ್ತ ಬಿಟ್ರು. ಅಯ್ಯೋ ಶಿವನ, ಏನು ಮಾಡಕ್ ಹೋಗಿ ಏನೋ ಆಗಕತ್ತಿಲ್ಲ ಯವ್ವ. ಏನು ಮಾಡ್ಬೇಕಂತ ಒಂದು ತಿಳಿದಂಗಾಗೈತಿ. ಏ ಕಮಲಿ, ನೀರ ಬಿಡ್ಸ ಯವ್ವ, ಇವ್ರಿಬ್ರು ಹಿಂಗೆ ಜಗಳಾಡಕತ್ರಲ್ಲ, ಇನ್ನೇನು ಜುಟ್ಲ ಜುಟ್ಟ ಹಿಡ್ದಾರ, ಏನು ಮಾಡ್ತಾರ ಏನೋ ಮತ್ತೇನು. ಬಿಡ್ಲೇ ಬಿಡು, ಮತ್ತ ನನಗೆ ನಿನ್ನಂಗ ಮಾಡಿದಿ ವಾಪಸ್ ತಿರುಗಿ ನಾನು ನೀನು ಕುದ ಜಗಕ್ಕೂ ಎಸಂಗಿಲ್ಲ ಮತ್ತೆ ಬಿಡ, ಚಂದ ಬಿಡ ಹೇಳಕತ್ತ ನಮ್ಮ ಒಂದ ಮಾತಿಗೆ.
<laughs> ಅಯ್ಯೋ ಗೀತಾ, ನೀನು ಶಾಣೆ ಆಗ್ಬಿಟ್ಟಿದಿ. ಹಿಂಗ ಆಗ್ಬೇಕು ನೋಡಿ ನೀನು. ಹೊಡೆದಾರ್ಗೆ ತಿರುಗಿ ಹೊಡಿಬೇಕು, ಹಂಗ ಮಾಡಕೀಗಿ ಬುದ್ಧಿ ಬರ್ತತಿ ಈಗರ ಒಂದ್ ಈಟ್ರ.
ಹೌದು ಮಗನ, ಇಷ್ಟು ದಿನ ರಾಜ ಹೋಗಿ ಈಗ ಗೀತಾ ಅನ್ನಕತ್ತೇನ? ಮಾಡ್ತಂತಡಿ ನೀನು ಗೀತಾಗ ನೋಡಿ ಈಗ. ಅಯ್ಯೋ ಶಿವನ, ಏನ್ ರೇತಿ ಇವ್ರೇನ್ ಇಬ್ರು ಜಗಳ ಆಡಕತ್ ಬಿಟ್ರಲ್ರಿ. ಬಿಡಿಸ್ರಿ ಐತಿ ಅವ್ರನ್ನ. ಆಕಿ ನೀವು ಜಗ್ರಿ, ಆಕಿ ನಾನ್ ಜಗ್ತೇನ್ರಿ, ಬಿಡಿಸ್ರಿ. ಅಯ್ಯೋ ದೇವ್ರ, ಏನ್ ಇವ್ರ ಮನಿ ಬಾಗಲ ಹಿಂಗ್ ಕುಸ್ತಿ ಹಿಡ್ಕೊಂಡ್ ಕುಂತ್ರಲ್ಲ, ನಾನು ಅನ್ಕೊಂಡಿರಕ್ಕಿಲ್ಲ ಬಿಡ್ರಿ ಹಿಂಗ್ ಕುಸ್ತಿ ಹಿಡ್ತೀರ ಅಂತ ಹೇಳಿ. ಏ ರಾಜಿ, ಏ ಗೀತಿ, ಬಿಡ್ರಲ್ಲ, ನಿಮ್ಗೇನು ಹುಚ್ಚಿಗೆ ಚಡಿತನ? ಅಲ್ಲ, ಬಾಗಲಾಗ ಮಾತಾಡೋದು ಬಿಟ್ಟು ಹಿಂಗ ಜಗಳ ಆಡಕತ್ರ ಏನ್ ಆತದ? ಬಿಡ್ರಲ್ಲ ಇಬ್ರು ಶಾಲೆ ಬಿಡ್ರಿ ನೀವು. ಅಯ್ಯೋ ಇವ ಅತ್ತಿ, ಏನ್ ಬಾಯಿ ತಗೊಂಡ್ ನೋಡ್ಕೊಂಡ್ ನಿಂತಿದ್ದಿ? ಜಗ್ಗಕಿನ ನೀ ಅಕ್ಕಿನ ಜಗ್ಲಿ, ನಾ ಅಕ್ಕಿನ ಜಗ್ತಾನು.
ಏಯ್, ಇನ್ನೊಂದ್ಸರಿ ನನ್ನ ತಂಟೆಗೆ ಬಂದ್ರೆ ನೀನು ಬಿಡಂಗಿಲ್ಲ ನಾನು. ಅತಿ ಬಿಡ್ರಿ ನನ್ನ, ಆಕಿನ ಬಿಡೋದಿಲ್ಲ ಇವತ್ತು ನಾನು. ಬಿಡ್ರಿ ಅತಿ. ಬಿಡು ಕಮಲವಕ್ಕ ಬಿಡು, ಆಕಿಗೆ ಸರಿಯಾಗಿ ಹೊಲಸ್ತಾನೆ ಇವತ್ತು ಪಾಠ. ಆ ಈಕಿನ ಅವನಿಗೆ ನನ್ನ ಕೂದಲ ಹಿಡಿತಾಳೆ, ಈಕಿನ ಬಿಡಂಗಿಲ್ಲ, ಈಕಿನ ಕಿನ ಕಿನ ತಿಳಿ ಕೂದಲ ಜಗದ ಅನೇಕಿನ ಅಳಕತ್ತ ಹೋದ್ರೆ ಬಿಡಂಗಿಲ್ಲ ಅಂದ್ರೆ ಎಷ್ಟು ಬಾಡಿಕೆಗೆ ಬಿಡ್ರಿ ಕಮಲವಕ್ಕ ಬಿಡಿಕಿಗೆ ಒಂದು ಗತಿ ಕಾಣಿಸ್ತಾನೆ ಇವತ್ತು ಬಿಡಿಕಿಗೆ. ಏಯ್, ನೀವೇನ್ ಸುಮ್ಮನೆ ಇರ್ತಾರೋ ಇಲ್ಲ ಈಗ? ಏ ರಾಜಿ, ತನ್ನಗ ನೀನು ಒಳಗೆ ನಡಿ ಬಂದ್ರ ನಡಿ ಇಲ್ಲಿಂದ ಒಳಗ. ಆಮ್ಯಾಗ ಹಿಂಗ ಕೇಳ್ತಾನ, ನಡಿ ಇಲ್ಲಿಂದ. ನನ್ನ ಕಳ್ಸರಿ ನೀವು, ಆಕಿನ ಕಳ್ಸ್ರಿ ಮನೆ ಬಿಟ್ಟು ಹೊರಗೆ. ಅದನ್ನ ಬಿಟ್ಟು ನನ್ನ ಮನೆ ಒಳಗೆ ನಡಿ ಅಂತ ನನ್ನ ಕಳ್ಸ್ರಿ ನೀವು. ನೀವು ಅವ್ರಾದ್ರಿ ತಗೋರಿ, ನಿಮ್ಗೆಲ್ಲ ಅವ್ರ ಆಕೆ ಬೇಕಾಗ್ಯಾಳ, ನಾನು ಬೇಕಾಗಿಲ್ಲ ನಿಮಗೆ, ಆಕೆ ಬೇಕಾಗ್ಯಾಳ ನಿಮಗೆಲ್ಲ. ಅಯ್ಯೋ ಶಿವನ, ಇವ್ರ ಜಗಳ ಬಿಡಿಸೋರಾಗ ತಲೆ ಚಿಟ್ಟು ಹಿಡಿದು ಬಿಡ್ತಲ್ಲ ಅಯ್ಯವ್ವ, ತಲೆ ಎಲ್ಲ ನುಸಾಕತ್ ಬಿಡ್ತು ದೇವ್ರ. ಅಯ್ಯೋ ಶಿವನ, ಏನಯ್ಯವ್ವ ಇದು ಜಗಳ. ಊರ್ ಬಾ ಊರ್ ಮಂದಿ ಬಾಗಲ್ದಾಗ ಇದನ್ನ ಮಾಡಿದಂಗ ಆತ, ಹರಾಜ ಅದಕ್ಕೆದಂಗಾತ ಮನಿ. ಹುಸ್, ಅಯ್ಯೋ ದೇವ್ರ, ಏನು ಜಗಳ ಆಡ್ತಾರೆ ಯವ್ವ ತಾಯಿ ಹೊಡ್ರ ನೀವು. ನಿಮ್ಮಂಗ ಜಗಳ ಆಡೋರ್ನ ನಾನು ಜಗತ್ನ್ಯಾಗ ಎಲ್ಲಿ ನೋಡಿಲ್ಲವ ಅಲ್ವಾ ಗೀತಾ? ನಿಂಗಾರ ತಿಳಿಯಂಗಿಲ್ಲೇನ? ಏನೋ ಸಿಟ್ನ್ಯಾಗ ನಾನು ಒಂದೆರಡು ಮಾತು ಅನ್ನಿ, ಅಕ್ಕಿ ಬಂತು ಒಂದು ಮಾ ಒಂದೆರಡು ಮಾತು ಅಂದ್ಬಿಟ್ರೆ ಅಟ್ರಾಗ ಜಗಳಕ್ಕೆ ಹೋಗ್ತಾರಲ್ಲ ಯವ್ವ. ಅಕ್ಕಿನೂ ಅಕ್ಕಿ ಅದಾಳ ಬಿಡಾಡಿ, ಕರೆದನು ನನ್ನ ಕೇಳಿದ್ಬಿಟ್ಟ ಬಂದ ನಿನ್ನ ಮಕ ನೋಡಿ ಅಂತ ಕೆಲಸ ನೀ ಅಂದಿದ್ದಕ್ಕೆ ಕೂದ್ಲಾಡ ಜಗ್ಗಾಡ ಹೊಡೆದಾಡಕತ್ ಬಿಟ್ರಲ್ಲ ಯವ್ವ. ನಾ ನೋಡಿಲ್ಲ ಯವ್ವ ಇಂಥ ಜಗಳ, ನಾ ಯಾವತ್ತು ಇಂಥ ಜಗಳ ಎಲ್ಲ ಮಾಡಕ್ ಹೋಗಿಲ್ಲ ಯವ್ವ ತಾಯಿಯರ. ಕಮಲವಕ್ಕ, ನೀ ಇವತ್ತೇನಾರ ಬಿಡದಿದ್ರ ಆಕಿಗೆ ಒಂದು ಗತಿ ಕಾಣಿಸ್ತಿದ್ನಿ ಆಕಿಗೆ. ನೀ ಎಳ್ಕೊಂಡು ತಪ್ಪು ಮಾಡಿದಿ ನೀನು. ಹಾ, ಎಷ್ಟರ ನಾಟಕ ಮಾಡ್ತಿದ್ದಾಳೆ ಆಕಿ ನಾಟಕ. ಆಕಿಗೆ ಚಂದಾಗ ಬುದ್ಧಿ ಬರ್ಬೇಕಂದ್ರ ನೀನು ಕೈ ಬಿಡ್ಬೇಕಾಗಿತ್ತು ಆಕಿಗೆನ. ಆಕಿಗೆ ಒಂದು ಗತಿ ಕಾಣಿಸ್ತಿದ್ನಿ ಆಕಿನ. ಬರೇ ನಾಟಕ ಮಾಡ್ತಾ ಬರೇ ನಾಟಕ ಮಾಡ್ತಾಳ, ಎಲ್ಲದ್ರಾಗೂ ನಾಟಕ ರಾಣಿ ಆಕಿ. ಹಾ ಅಲ್ಗೀತಾ, ಆಕಿಗೆ ಬುದ್ಧಿ ಇಲ್ಲ ಅಂದ್ರೆ ನಿನಗೂ ಬುದ್ಧಿ ಇಲ್ಲೇನ? ಆಕಿ ಒಂದು ಮಾತು ಅಂತ ಹೇಳಿದ್ರೆ ನೀನು ಒಂದು ಮಾತಂತಿ, ಆಕಿ ಕುದ್ಲಾ ಜಿಗ ನೀನು ಕುದ್ಲಾ ಜಿಗ್ತಿದ್ದಿ. ಏನಿಬ್ರು ಈ ರೀತಿ ಕುಸ್ತಿ ಹಿಡಿದ್ರೆ ಹೆಂಗ್ ಹೇಳು? ಸಣ್ಣ ಹುಡುಗರು ಮಾಡಿದಂಗೆ ಮಾಡತ್ತಾರಲ್ಲ ಮದುವೆಗೆ ಮಕ್ಕಳದ ನಿನಗ. ಹಾ, ಈ ರೀತಿ ಮಾಡೋದು ಚಂದ ಅನ್ಸುತ್ತನ? ರೋಡ್ ನಿಂತ್ಕೊಂಡ ಊರ್ ಮಂದಿಲ್ಲ ನೋಡಿ ನಡ್ ನಗುವಂಗ ಆಗಂಗಿಲ್ಲ. ಅಲ್ಲ, ನೀವು ಏನ್ ಮಾಡತ್ರ ಅಂತ ನನಗಂತೂ ಒಂದು ತಿಳಿದಂಗಾಗೈತಿ. ನೀ ಏನ್ ಮಾಡಕ್ ಬಂದಿ ಇಲ್ಲಿ, ಏನ್ ಮಾಡಕತ್ತಿದಿ ಅದನ್ನಾರ ಹೇಳು ನನಗ. ಹಾ, ಏನ್ ಮಾಡಕ್ ಬಂದಿದ್ದಿಲ್ಲ ನೀನ್ ಹೇಳು. ಅಯ್ಯೋ ಯವ್ವ, ನನ್ನ ಮನಿ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ರು ಯವ್ವ, ಸಾಕಾತು ಶಿವನ. ಮನಿನ ಬೇಡ, ನಾನು ಬೇಡ, ಸತ್ತು ಹೋಗ್ಬಿಡ್ತಾನೋ ಯವ್ವ. ನನ್ನ ಮನಿ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ರು. ಅಯ್ಯೋ ಕಮಲವ್ವ, ನನ್ನ ಮನಿ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ರು ಯವ್ವ. ಏನು ಬದುಕಿ ಏನು ಉಪಯೋಗ ನಾವು? ಅಯ್ಯೋ ಅತ್ತಿ ಸುಮ್ಮನಿರ್ರಿ, ನೀವು ಒಬ್ರು ಚಾಲ ಮಾಡಿರೇನ? ಬರೀ ಇದೊಂದು ಚಾಲ ಮಾಡಿಬಿಡ್ತಾರೆ ನೋಡು, ಸುಮ್ಮನೆ ಇರಲ್ಲ ನೀವು. ಹೇಳ್ಗೀತಾ, ನೀ ಎದಕ್ಕೆ ಬಂದಿದ್ದಿ ಇಲ್ಲಿ, ಏನು ಮಾಡಕತ್ತಿದಿ ಒಂದಿಟ ಹೇಳು ನನಗೆ, ನನಗೆ ಅರ್ಥ ಆಗದಂಗೆ ಆಗೈತಿ. ಏನು ಮಾಡ್ಲಿ ಅಕ್ಕ, ಇಲ್ಲಿ ಇವನು ಕೇಳಿ ಇಲ್ಲಿಂದ ಹೇಳಿ ಬಿಟ್ಟು ಹೋಗಕ್ಕಂತ ಬನ್ನಿ. ಆದ್ರೆ ಇವ್ರೊಂದು ಮಾತು ಅನ್ನೋದು ಆಕೆ ಒಂದು ಮಾತು ಅನ್ನೋದು ಕೇಳಿ ಇಲ್ಲೇ ಕುಂತ್ಬಿಟ್ನಿ. ಏನು ಮಾಡಲಿ, ಹೋಗ್ತಾನಕ್ಕ, ನಾನು ಹೋಗ್ತಾನೆ. ಇನ್ನು ಮುಂದೆ ಯಾವತ್ತೂ ಯಾರ ಕಣ್ಣಿಗೂ ಕಾಣಂಗಿಲ್ಲ. ಹ್ಞೂ, ನೀನು ಒಳ್ಳೆಯವನಂಗ ನಾಟಕ ಮಾಡಕ್ ಹೋಗಬೇಡ. ನೀ ಹೆಂಗದಿ ಅನ್ನೋದು ನನಗೆ ಗೊತ್ತೈತಿ.
ಗೀತಾ, ನನ್ನ ಬಿಟ್ಟು ಹೋಗಬೇಡ ಗೀತಾ. ನಾನು ಹೆಂಗಿರ್ಲಿ ನಿನ್ ಬಿಟ್ಟು ಹೋದ್ರೆ? ನಾನೀಗ ಮನಸ್ಸು ಬದಲಾಯಿಸಿ ಅದಕ್ಕೆ ಶಿಕ್ಷಣ ಅನುಭವಿಸಾಕತ್ತ. ನಿನ್ನ ಸಲುವಾಗಿ ನಾನು ಈ ಶಿಕ್ಷಣ ಅನುಭವಿಸಾಕತ್ತನ. ಇನ್ನು ಮುಂದೆ ನಾನು ಇಂಥ ತಪ್ಪು ಮಾಡಬಾರ್ದು, ನನ್ನ ಬುದ್ಧಿ ಬರಲಿ ಅನ್ನೋ ಕಾರಣಕ್ಕೆ ನಾನು ಈ ಶಿಕ್ಷಣ ಅನುಭವಿಸಾಕತ್ತನ. ಆದ್ರೆ ನೀನು ನನಗೆ ಶಿಕ್ಷೆ ಕೊಡಿಸಿ ಈಗ ನನ್ನ ಬಿಟ್ಟು ಹೋದ್ರೆ ಹೆಂಗೆ ಗೀತಾ? ಹೇಳು ಗೀತಾ, ನನ್ನ ಬಿಟ್ಟು ಹೋದ್ರೆ ನಾನು ಹೆಂಗೆ ಜೀವನ ಮಾಡಲಿ? ನಾನು ಹೆಂಗೆ ಬದುಕಿರ್ಲಿ? ನೀನ ಹೇಳು. ನನ್ನ ತಪ್ಪಿಗೆ ಶಿಕ್ಷಣ ನಾನು ಪಡ್ಕೊ ಅನುಭವಿಸಾಕತನ. ಇನ್ನ ನೀ ನನ್ ಬಿಟ್ಟು ಹೋದ್ರೆ ನಾನು ಬದುಕಕ್ಕ ಆಗಂಗಿಲ್ಲ ಗೀತಾ, ನಾನು ಬದುಕಕ್ಕ ಆಗಂಗಿಲ್ಲ. ಒಂದ ಒಂದ್ಸರಿ ನನ್ನ ಮಾತನ್ನ ಕೇಳು, ಒಂದ ಒಂದ್ಸರಿ ನನ್ನ ಮುಖ ನೋಡು, ನನ್ನ ಕಣ್ಣ ಕಣ್ಣಿಟ್ಟು ನೋಡಿ ಹೇಳು, ನೀನು ನನ್ನ ಬಿಟ್ಟು ಹೊಕ್ಕನಂತ ಹೇಳು ಗೀತಾ, ಹೇಳು.
ನಿನ್ನ ಕಣ್ಣ ಕಣ್ಣಿಟ್ಟ ಹೇಳಕತ್ತನ ಕೇಳಿಸ್ಕೊ, ನಾನು ನಿನ್ ಬಿಟ್ಟ ಹೊಕ್ಕನೆ. ಇನ್ನು ಮುಂದೆ ಯಾವತ್ತೂ ನಿನ್ನ ಕಣ್ಣಿಗೆ ನಾನು ಕಾಣಿಸ್ಕೊಳಂಗಿಲ್ಲ. ನಾನು ನನ್ನ ಮಗಳ ಸಂತೋಷವಾಗಿ ಇರ್ಬೇಕಂತ ನಿನಗೇನಾರ ಆಸೆ ಇದ್ರ ನೀನು ನಮ್ಮನ್ನ ಹುಡ್ಕೋಕೆ ಬರಬೇಡ. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಇಲ್ಲಿಗೆ ಮುಗೀತು. ನೀ ನಿನ್ನ ಮುಂದೆ ಏನ ಮಾಡಿದ್ರು ನಾನು ಕೇಳಂಗಿಲ್ಲ, ನಾನು ನೋಡಕ್ಕೂ ಬರಂಗಿಲ್ಲ. ಅಕಸ್ಮಾತ್ ಆಗಿ ಏನಾದರೂ ಇಲ್ಲಿಗೆ ಬರಬೇಕು ಅಂತ ಅನ್ಸಿದ್ರೆ ಈ ಊರಿಗೆ ಬರ್ತಾನೆ. ಅಲ್ಲಿ ಗಂಟ ನಾನು ಈ ಊರಿಗೆ ಕಾಲಿಡಂಗಿಲ್ಲ. ನಾನು ಅನ್ಕೊಂಡಿರೋದು ಆಗೋವರೆಗೂ ನಾನು ಈ ಊರಿಗೆ ಬರಂಗಿಲ್ಲ, ನಿನ್ನ ಮುಖ ನೋಡಂಗಿಲ್ಲ, ನೀನು ನನ್ನ ಹುಡ್ಕಕ್ಕೆ ಬರಬೇಡ. ಹೆಂಗೋ ಇರು, ಏನೋ ಮಾಡು, ನಾನು ಕೇಳಂಗಿಲ್ಲ ಅಷ್ಟೇ. ಅಲ್ಲ ಗೀತಾ, ಅವ್ರು ಅಷ್ಟು ಕೇಳ್ಕೊಳತ್ತಾರ ಅಂದ್ಮೇಲೆ ಮನಸ್ಸು ಚೇಂಜ್ ಮಾಡಿ ಇಲ್ಲಿ ಇರ್ಬೋದಲ್ಲ. ಅವ್ನು ತಪ್ಪಾತಂತ ಕೆಲಸ ಅನ್ನಕತ್ತಾನು. ಅಯ್ಯೋ ಅಕ್ಕ, ಇವನ ಇವ್ ತಪ್ಪಾತು ಅಂತ ಹೇಳಿ ಇವನ್ ಮನಸ್ಸು ಬದಲಾಯ್ತಂತ ಅನ್ಕೋತಿದ್ದಿ? ಇಲ್ಲ ಅಕ್ಕ ಇಲ್ಲ, ಬರೀ ನಾಟಕ, ಬರೀ ನಾಟಕ ಮಾಡ್ತಾನೆ. ಇವನ್ ನಾಟಕ ನೋಡಿದ್ರೆ ನಂಬು ಹಂಗ ಇರ್ತತಿ, ಆದ್ರೆ ಅದನ್ನ ನಂಬಬಾರ್ದಕ್ಕ. ನಂಬುದ್ರೆ ನಾವು ಮೋಸ ಹೋದಂಗನ. ನಾನು ಮಾತ್ರ ನಂಬಂಗಿಲ್ಲ, ನೀನ್ ನಂಬು ಬಿಡು, ನಿನಗೆ ಬಿಟ್ಟಿರೋದು. ನಾನು ಮಾತ್ರ ಇಲ್ಲಿಂದ ಹೋಗಾಕತ್ತನಕ್ಕ, ಹೋಗಾಕತ್ತನ. ಇನ್ನು ಮುಂದೆ ಈ ಊರಿಗೆ ಬರಂಗಿಲ್ಲ. ಈ ಊರಿಗೆ ಬಂದ್ರೆ ಇವ್ರ ಮುಖಗಳು ನೋಡಿ ನನಗ ಜೀವಂತವಾಗಿ ಇರಕ್ಕಾಗಂಗಿಲ್ಲಕ್ಕ, ಇರಕ್ಕಾಗಂಗಿಲ್ಲ ಅಕ್ಕ. ನಾನು ಹೋಗ್ತಾನೆ ಕಮಲವಕ್ಕ, ಹೋಗ್ತಾನೆ ಚಿಗವ್ವ, ನಾನು ಹೋಗ್ತಾನೆ. ಏನೋ ಒಂದು ಮಾತು ಸಿಟ್ನ್ಯಾಗ ಅಂದಿರ್ಬೋದು, ನನ್ನ ಕ್ಷಮಿಸ್ಬೇಡ. ನೀನು ಒದ್ದಿ ಅಂತೇಳಿ ನನಗೆ ನಿನ್ನ ಮ್ಯಾಗ ಸಿಟ್ಟಿಲ್ಲ, ನಾನು ಹೋಗಿ ಬರ್ತೇನೆ. ಅಯ್ಯೋ ಬರಂಗಿಲ್ಲ, ಹೋಗ್ತಾನೆ. ಹಾಂ ರಮೇಶ, ನಾನು ಹೋಗ್ತಾನೆ, ನಾನು ಹುಡ್ಕಕ್ಕ ನೀನು ಬರಕ್ ಹೋಗ್ಬೇಡ.
ಗೀತಾ ಹೋಗ್ಬೇಡ ಗೀತಾ, ನನ್ನ ಮಾತು ಕೇಳು. ಈ ಸರಿ ನನ್ನ ಮನಸ್ಸು ನಿಜವಾಗ್ಲೂ ಬದಲಾಗೈತಿ, ನನ್ನ ಮಾತು ಕೇಳು. ನನ್ನ ಬಿಟ್ಟು ಹೋಗಾಕ ನಿನಗೆ ಹೆಂಗ ಮನಸ್ಸು ಬರ್ತತಿ? ಇಷ್ಟೆಲ್ಲ ಕೇಳ್ಕೊಳಕತ್ತನು, ನೀನ್ ಸಲುವಾಗಿ ಶಿಕ್ಷೆ ಅನುಭವಿಸತನಂತಂದ್ರೂ ನನ್ನ ಬಿಟ್ಟು ಹೋಗಾಕ ತಯಾರಾಗಿ ನಿಂತಿಯಲ್ಲ, ನಿನಗ ನನ್ನ ಮ್ಯಾಗ ಒಂದಿಟ್ಟು ಕರುಣೆ ಅನ್ನೋದು ಇಲ್ಲ ಗೀತಾ. ಹೇಳ ಗೀತಾ, ಗೀತಾ ಹೋಗ್ಬೇಡ ಗೀತಾ.
ಹೋಗಿ ಬರ್ತಾನಕ್ಕ, ಹೋಗಿ ಬರ್ತಾನೆ ಚಿಗವ್ವ, ಹೋಗಿ ಬರ್ತಾನೆ. ನನ್ನಿಂದ ತಪ್ಪಾಗೈತೆ, ನನ್ನ ಕ್ಷಮಿಸ್ಬಿಡ್ರಿ ಎಲ್ಲರೂ, ನಾನು ಹೋಗ್ತೀನಿ.
ಅಯ್ಯೋ ಗೀತಾ ಹೋಗ್ಬೇಡ ಗೀತಾ, ಇದೊಂದು ಸರ ನನ್ನ ಮಾತು ಕೇಳು. ಇನ್ನೊಂದ್ ಸರಿ ನಾನು ತಪ್ಪು ಮಾಡಿದ್ರೆ ನಾನು ಬಿಟ್ಟು ಹೋಗಿ ನಾನು ಬೇಡ ಅನ್ನಂಗಿಲ್ಲ, ಆದ್ರೆ ಈ ಸರಿ ಹೋಗ್ಬೇಡ ಗೀತಾ, ಗೀತಾ, ಗೀತಾ.
ಛೇ, ಗೀತಾ ಪಾಪ ಹೋಗೇ ಬಿಟ್ಲು. ಏನು ಮಾಡೋಕ್ಕಾಕತಿ, ಅವ್ರ ಹಣೆ ಬರ್ದಾಗ ಹೆಂಗೈತಲ್ಲ ಹಂಗಾಗ್ಲೇಬೇಕು, ಏನೂ ಮಾಡೋಕ್ಕಾಗಂಗಿಲ್ಲ, ಬಂದಿದ್ದನ್ನೆಲ್ಲ ಅನುಭವಿಸ್ಲೇಬೇಕು. ಹ್ಞೂ ಯಾವಾಗಲೂ ಜೀವನದಾಗ ಒಂದೇ ಥರ ಇರೋಕ್ಕಾಗಂಗಿಲ್ಲ. ಜೀವನ ಭಾಳ ಕೆಟ್ಟದು, ಭಾಳ ಕೆಟ್ಟದೈತಿ. ಹ್ಞೂ Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ, ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡಿನಿ. ನಮ್ಮ ಒಂದು ಹಳ್ಳಿ ರೈತನ ಬಡ ಜೀವನದ ಕತೆ ಯಾವ ರೀತಿ ಬರಾತಿ, ಹೆಂಗೆ ಬರಾತಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ವಿಡಿಯೋ ಯಾವ ರೀತಿ ಐತಿ ಅನ್ನೋದನ್ನು ಕೂಡ ತಿಳಿಸ್ರಿ ಅಂತ ಕೇಳ್ತಾ, ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಂಗೆ ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಂಗೆ thank you so much. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನಿಮ್ಮ ಸಪೋರ್ಟ್ ಯಾವಾಗಲೂ ಸದಾ ನನ್ನ ಮೇಲೆ ಇದೇ ರೀತಿ ಇರಲಿ, ಇನ್ನೂ ಹೆಚ್ಚು ನನಗೆ ನಿಮ್ಮ ಸಪೋರ್ಟ್ ಬೇಕು, ಇನ್ನೂ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತೀನಿ.
ಜಾಸ್ತಿ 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 ವ್ಯೂಸ್ ಬರಲಿ. ಅದೇ ರೀತಿ ವ್ಯೂಸ್ ಬಂದರೆ ನನಗೂ ಒಂಥರ ಖುಷಿ ಆಗುತ್ತೆ. ನಾನು ಅಂದ್ಕೊಂಡಿರೋದೆಲ್ಲ ಈಡೇರುತ್ತೆ, ನನ್ನ ಕಷ್ಟಕ್ಕೂ ಒಂದು ಪರಿಹಾರ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲನೂ ಯಾವುದೋ ಒಂದು ರೀತಿ ನನಗೆ ಒಳ್ಳೆಯದಾಗಲಿ ಅಂತ ಕೇಳ್ತಾ, ನಿಮ್ಮಿಂದ ಒಂದು ಸಹಾಯ ಆಗುತ್ತೆ ಅಂತ ಅಂದ್ಕೊಂಡು ನಿಮಗೆ ಈ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.